ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮಂತ್ರಾಲಯ ಗ್ರಾಮ ಸ್ವೀಕಾರ. ಈ ರೀತಿ ಕರುಣಾಳುಗಳಾದ ಶ್ರೀರಾಘವೇಂದ್ರ ಸ್ವಾಮಿಗಳು ಆತನನ್ನು ಮನ್ನಿಸಿದರೂ ಸಿದ್ದ ಮಸೂದಖಾನನಿಗೆ ಸಮಾಧಾನವಿಲ್ಲ. ಹೇಗಾದರೂ ಅವರನ್ನು ಸಂತೋಷಪಡಿಸಿ ಅನುಗ್ರಹವನ್ನು ಗಳಿಸಬೇಕೆಂದು ನಿಶ್ಚಯಿಸಿದ. ತನ್ನ ರಾಜ್ಯವನ್ನೇ ಗುರುಗಳ ಪಾದದಡಿಯಲ್ಲಿ ಇಡಲು ಮುಂದಾದ. ಆಗ ಶ್ರೀಗಳವರು, ನವಾಬರೇ, ರಾಜ್ಯ ಐಶ್ವರ್ಯಗಳನ್ನು ತೆಗೆದುಕೊಂಡು ಸನ್ಯಾಸಿಗಳಾದ ನಾವೇನು ಮಾಡಬಲ್ಲೆವು ಎಂದು ನಿರಾಕರಿಸಿದರು. ಹೇಗಾದರೂ ಮಾಡಿ ಒಂದು ಗ್ರಾಮವನ್ನಾದರೂ ಕೊಟ್ಟು ಕೃತಜ್ಞತೆಯನ್ನು ತೋರಿಸಬೇಕೆಂದು ಖಾನನು ಕಾತರನಾಗಿ ವೆಂಕಣ್ಣನ ಸಲಹೆ ಕೇಳಲು ವೆಂಕಣ್ಣನು ಶ್ರೀ ಗುರುರಾಯರಿಗೆ ನವಾಬನ ಆಶಯವನ್ನು ತಿಳಿಸಿ ಅವರನ್ನು ಬಹುವಿಧವಾಗಿ ಪ್ರಾರ್ಥಿಸಿದಾಗ ಆದವಾನಿಯ ಹತ್ತಿರದ ತುಂಗಭದ್ರಾ ತೀರದಲ್ಲಿ ಮಂಚಾಲಿ ಗ್ರಾಮವನ್ನು ಕಾಣಿಕೆಯಾಗಿ ಕೊಡಬೇಕೆಂದು ಕೇಳಿದರು. ಆಗಲೇ ಮುಸಲ್ಮಾನ ಖಾಝಿ ಒಬ್ಬನಿಗೆ ಕೊಟ್ಟಿದ್ದ ಆ ಕುಗ್ರಾಮ ಬೇಡ, ಬೇರೆ ಯಾವುದಾದರೂ ಸಮೃದ್ಧ ಪ್ರದೇಶವನ್ನು ತೆಗೆದುಕೊಳ್ಳಿರಿ ಎಂದು ವೆಂಕಣ್ಣನು ಬೇಡಿದ. ನಾವು ಆ ಗ್ರಾಮಕ್ಕಾಗಿಯೇ ಇಲ್ಲಿಗೆ ಬಂದಿರುವುದು. ಅದರ ಮಹತ್ವವನ್ನು ಸಮಯ ಬಂದಾಗ ತಿಳಿಸುತ್ತೇವೆ ಎಂದರು. ಆಗ ಖಾಜಿಗೆ ಬೇರೆ ಎರಡು ಊರುಗಳನ್ನು ಕೊಟ್ಟರು. ಒಂದಕ್ಕೆ ಎರಡು ಬಂದಿತೆಂದು ಖಾಜಿಯು ಮಂಚಾಲಿ ಗ್ರಾಮವನ್ನು ಬಿಟ್ಟುಕೊಟ್ಟು ಹೊರಟುಹೋದರು. ಮುಂದಿನ ನವಾಬನು ಶ್ರೀರಾಘವೇಂದ್ರ ಗುರುಗಳಿಗೆ ಅರಮನೆಯಲ್ಲಿ ವಿಜೃಂಭಣೆಯಿಂದ ಸತ್ಕಾರ ಮಾಡಿದನು. ವೆಂಕಣ್ಣನಿಗೆ ಗುರುಗಳು ಪಾದಪೂಜೆ ಮಾಡಿಸಿ ಮಂಚಾಲೆಯನ್ನು ದಾನ ಮಾಡಿ ಧನಕನಕ ವಸ್ತ್ರಾಭರಣ ಅರ್ಪಿಸಿ ನಮಸ್ಕಾರ ಮಾಡಿ ಧನ್ಯನಾದನು. ಗುರುಗಳ ಹೆಸರಿಗೆ ಮಂಚಾಲೆ ಗ್ರಾಮವು ಶಾಶ್ವತವಾಗಿ ನಡೆದು ಬರುವಂತೆ ತಾಮ್ರಶಾಸನವನ್ನು ಬಳಸಿ ರಾಜಮುದ್ರೆ ಹಾಕಿ ರಾಘವೇಂದ್ರ ಸ್ವಾಮಿಗಳವರಿಗೆ ವೆಂಕಣ್ಣನೇ ಖುದ್ದಾಗಿ ಹೋಗಿ ಸ್ವಾಧೀನಪಡಿಸಿ ಬರಲು ಹುಕುಂ ಮಾಡಿದ. ರಾಯರ ಕರುಣಾ ಕಟಾಕ್ಷದಿಂದ ಉದ್ಧಾರ ಹೊಂದಿದ ಆ ಸಿದ್ಧ ಮಸೂದಖಾನನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಬಹುಪುಣ್ಯ ಗಳಿಸಿದನೆಂದೇ ಹೇಳಬಹುದು.
ಇಲ್ಲದೆ ಹೋದರೆ ಈ ರಾಯರ ಸೇವಾಭಾಗ್ಯ ಸಾಮಾನ್ಯರಿಗೆ ದೊರೆಯಲು ಸಾಧ್ಯವಿಲ್ಲ. ನವಾಬನಿಗೂ ಅವನ ಪರಿವಾರಕ್ಕೂ ಫಲಮಂತ್ರಾಕ್ಷತೆಯನ್ನು ಕರುಣಿಸಿ, ನವಾಬರೇ, ನಿಮ್ಮ ಸೇವೆಯಿಂದ ನಮ್ಮ ಶ್ರೀ ಮೂಲರಾಮದೇವರು ಆನಂದ ಹೊಂದಿದ್ದಾರೆ. ನಿಮಗೆ ಉತ್ತರೋತ್ತರ ಶ್ರೇಯಸ್ಸು ಉಂಟಾಗುವುದು. ಸದಾ ಸಮಸ್ತ ಸನ್ಮಂಗಳಗಳು ಉಂಟಾಗಲಿ ಎಂದು ಹೇಳಿ ಆಶೀರ್ವಾದ ಮಾಡಿದವರಾಗಿ ಶ್ರೀಮಠಕ್ಕೆ ಆಗಮಿಸಿ ಶ್ರೀಹರಿಯನ್ನು ಧ್ಯಾನಾಸಕ್ತರಾದರು.